ನಮ್ಮ ಜಿಲ್ಲೆ ಮತ್ತು ಶಿವಮೊಗ್ಗ ಈ ಎರಡು ಜಿಲ್ಲೆಗಳಿಂದ ಈಗ ಮುಂದೆ ಬರತಕ್ಕಂಥ ಪ್ರಾಜೆಕ್ಟ್ಗಳಿಗೆ 21 ಲಕ್ಷ ಮರಗಳನ್ನು ಗುರುತಿಸ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, 21 ಲಕ್ಷ ಮರವನ್ನು ಗುರುತಿಸ್ತಾರೆ. ಸುಪ್ರೀಂ ಕೋರ್ಟ್ ಒಂದು ಕಡೆ ಹೇಳ್ತದೆ, ಕೇರಳದ ಒಂದು ಪ್ರಕರಣದಲ್ಲಿ ಮರ ಕಡಿಯುವುದು ಅಂದರೆ ನರಮೇಧಕ್ಕೆ ಸಮ ಅಂತ ಹೇಳಿ. ಜೊತೆಗೆ ಯಾವ ಕಂಪನಿ ಆ ಕೆಲಸವನ್ನು ಮಾಡಿದೆಯೋ ಆ ಕಂಪನಿಗೆ ಒಂದು ಮರಕ್ಕೆ 1 ಲಕ್ಷದಂತೆ ದಂಡವನ್ನು ವಿಧಿಸ್ತದೆ. ಜೊತೆಗೆ 10 ವರ್ಷ ಅಷ್ಟೇ ಗಿಡಗಳನ್ನು, ಅಷ್ಟು ಎರಡು ಪಟ್ಟು ಗಿಡಗಳನ್ನು ನೆಟ್ಟು 10 ವರ್ಷ ಅವರು ಪಾಲಿಸಬೇಕು, ಈ ಶಿಕ್ಷೆಯನ್ನು ಕೊಡ್ತದೆ. ಹಾಗಿದ್ರೆ ಈ ನಮ್ಮ ಯೋಜನೆಗೆ ನೀವು ತೋರಿಸ್ತಾ ಇರೋದು 16,000, ಈಗ ತೋರಿಸ್ತಾ ಇರೋದು 3,700, ಜೊತೆಯಲ್ಲಿ ಪೋರ್ಟಲ್ ಇರುವಂಥದ್ದು 1,20,000. ಯಾವುದು ಸತ್ಯ ಅಂತ ಮೊದಲು ಹೇಳಿ, ಯಾವುದು ಸತ್ಯ ಅಂತ ಮೊದಲು ಹೇಳಿ, ಅದಕ್ಕೆ ನೀವೇನು ಪರಿಹಾರ ಹೇಳ್ತೀರಿ? ಸುಪ್ರೀಂ ಕೋರ್ಟು ಇದಕ್ಕೆ ಉತ್ತರ ಕೊಡಬೇಕಲ್ಲ. ಒಬ್ರಿಗೊಂದು ಒಬ್ರಿಗೊಂದು ಕಣ್ಣಿಗೆ ಸುಣ್ಣ ಬೆಣ್ಣೆ ಮಾಡ್ಲಿಕ್ಕೆ ಬರೋದೇ ಇಲ್ಲ ಅಲ್ವಾ? ಇನ್ನೂ ಸಹ ಈ ಯೋಜನೆಗೆ ಸರ್ಕಾರ ಕ್ರಮ ತಗೊಂಡು ಆಗೋಗ್ಬಿಟ್ಟಿದೆ, ಗೆಜೆಟ್ ನೋಟಿಫಿಕೇಶನ್ ಇದರಲ್ಲಿ ಬಜೆಟಲ್ಲಿ ಪಾಸ್ ಆಗಿಬಿಟ್ಟಿದೆ. ನೀವೆಲ್ಲ ಪ್ರಜ್ಞಾವಂತರಿದ್ದೀರಿ, ಕೆಲವು ರಾಜಕೀಯ ಮುತ್ಸದ್ದಿಗಳು ಇದ್ದೀರಿ ಅಲ್ವಾ? ಯೋಚನೆ ಮಾಡುವ, ಇಷ್ಟು ವರ್ಷದಲ್ಲಿ ಎಷ್ಟು ಬಜೆಟ್ ಆಗಿದೆಯಲ್ವಾ? ಬಜೆಟಲ್ಲಿ ಆದಂಥದ್ದು ಎಲ್ಲವೂ ಪರಿಪಾಲನೆ ಆಗಿದೆಯಾ? ನಿಮ್ಮ ಮನಸ್ಸೋ ಇಚ್ಛೆ ಬದಲಾವಣೆ ಮಾಡಿಲ್ವಾ? ಬಜೆಟಲ್ಲಿ 10,000 ಕೋಟಿ ಇದೆ ಅಂತ ಇಟ್ಕೊಳ್ಳೋಣ, ಆ 10,000 ಕೋಟಿನೂ ಅದೇ ಪ್ರಾಜೆಕ್ಟಿಗೆ ನೀವು ವಿನಿಯೋಗ ಮಾಡಿದಂಥ ದಾಖಲೆಗಳಿದ್ದಾವ? ಬದಲಾವಣೆ ಮಾಡಲಿಲ್ವಾ? ಒಂದು ವ್ಯಕ್ತಿ ಈ ವರ್ಷ ಬಜೆಟನ್ನು ಮಾಡ್ತಾನೆ, ಮುಂದಿನ ವರ್ಷ ಇನ್ನೊಬ್ಬ ಮಂತ್ರಿ ಬರ್ತಾನೆ, ಬಜೆಟ್ ಇನ್ನೊಂದು ಮಂಡನೆ ಮಾಡ್ತಾನೆ. ಆ ಮಂಡನೆ ಮಾಡಿದಂಥದ್ದು ಲಕ್ಷ ಕೋಟಿ ಪ್ರಮಾಣದ ಇದ್ದರೆ ಅದಷ್ಟು ಸಹ ವಿನಿಯೋಗ ಆಗಿದೆಯಾ? ಅಂದಮೇಲೆ ನಾನು ಯಾಕೆ ಹೇಳ್ತೇನೆ, ಬಜೆಟಲ್ಲಿ ಆಗಿದೆ ಅಂದ ತಕ್ಷಣ ಕೆಲಸ ಆಗಿದೆ ಅಂತ ಜನಸಾಮಾನ್ಯ ಯಾರು ಅರ್ಥ ಮಾಡ್ಕೊಳ್ಬೇಡಿ. ಇದು ನಮ್ಮನ್ನು ದಿಕ್ಕು ತಪ್ಪಿಸುವಂಥ ಕೆಲಸ, ಇದು ನಿಮ್ಮೆಲ್ಲರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದು ಸುಳ್ಳಿನ ಮಣೆ, ಅದು ಸುಳ್ಳಿನ ಮೊಳೆಯೂ ಹೌದು. ನಮಗೆ ಸುಳ್ಳು ಅದು, ಅದು ನಂಬುವ ಅವಶ್ಯಕತೆಗಳಿಲ್ಲ, ನಂಬುವ ಅವಶ್ಯಕತೆಗಳಿಲ್ಲ. ಇನ್ನು ಟೆಂಡರ್ ಅಂತ ಮಾಡ್ತಾರೆ ಏಕಾಏಕಿ. ಕೆಲವೊಬ್ಬರು ಮಂತ್ರಿಗಳೋ ಅಥವಾ ಶಾಸಕರು ಹೇಳ್ತಾರೆ ಟೆಂಡರ್ ಆಗಿದ್ದಷ್ಟೇ ಕೋರ್ಟಲ್ಲಿ ಆದೇಶ ಆಗೋಗಿದೆ ಅಂತ ಹೇಳಿ. ನಾವೆಲ್ಲ ಜನಸಾಮಾನ್ಯರು ಏನು ತಿಳ್ಕೊಳ್ತೇವೆ, ಓ ಕೋರ್ಟಲ್ಲಿ ಆಗ್ಬಿಟ್ಟಿದೆ, ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಇದು ಹೋರಾಟ ಮಾಡೋದಷ್ಟೇ, ಗುರುಗಳು ಮುಂದೋಗಿದ್ದಾರೆ, ಹೋರಾಟ ಮಾಡೋದಷ್ಟೇ, ಸುಮ್ಮನೆ ಅದು ಆಗ್ತದೆ, ಈ ಸ್ವಲ್ಪ ದಿವಸ ತಡಿಬೋದು, ಆಗ್ತದೆ ಅಲ್ವಾ? ನಿಮ್ಮೆಲ್ಲರ ಭಾವನೆ ಇದೆಯಲ್ವ ಹಾಗೆ? ಸತ್ಯ ಅದು, ನನಗೆ ಗೊತ್ತಿದೆ. ನಿಮ್ಗೆ ಹೇಳಲಿಕ್ಕೆ ಸ್ವಲ್ಪ ಮುಜುಗರ ಆಗ್ಬೋದು, ನಾನು ಎದ್ದೋದ್ಮೇಲೆ ಹೇಳ್ತೀರಿ ನೀವು, ನಾನು ಎದ್ದು ಹೋದ್ಮೇಲೆ ನೀವು ಹೇಳ್ತೀರಿ ಹಾಗೆ, ಅದೇ ಎಷ್ಟು ಹೋರಾಟ ಮಾಡೋರು ಅಷ್ಟೇ ಅದು ಆಗ್ತದೆ ಅಂತ ಹೇಳಿ.
ಒಂದು ಮಾತು ನೆನ್ಪಿಟ್ಕೊಳ್ಳಿ, ಯಾವ ಕಾರಣಕ್ಕೂ ಅದು ಆಗೋದಿಲ್ಲ. ಇದು ಶಪಥ ಮಾಡಿ ಹೇಳ್ತೇನೆ, ನೆನ್ಪಿಟ್ಕೊಳ್ಳಿ. ಕಾರಣ ಯಾಕೆ ಅಂತಂದ್ರೆ, ಕೋರ್ಟನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾರೆ. ನಾವು ಕೋರ್ಟಿಗೆ ಹೋಗ್ತೇವೆ, ಈಗ ಬಿಡೋದಿಲ್ಲ. ಯಾವ ರೀತಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ? ಒಂದು ಪ್ರಾಜೆಕ್ಟ್ ಸಂಬಂಧಪಟ್ಟಂತೆ ಟೆಂಡರ್ ಅನ್ನು ಕರೀತಾರೆ. ಟೆಂಡರ್ ಕರೆದದ್ದನ್ನ ಒಬ್ಬ ಟೆಂಡರ್ ಹಾಕ್ತಾನೆ, ಅದೇ ವ್ಯಕ್ತಿ 4 ಜನ ಕ್ಯಾಂಡಿಡೇಟ್ ಅನ್ನು ಬೇರೆ ಇಟ್ಕೊಂಡು ಹಾಕ್ತಾನೆ. ಅರ್ಥ ಆಯ್ತಾ? ಆ ಟೆಂಡರ್ ಪಾಸ್ ಮಾಡ್ಕೊಳ್ತಾರೆ ಅವ್ರಿಗೆ ಬೇಕಾದ ರೇಟಲ್ಲಿ. ಇದೆಲ್ಲ ಕೆಲವೊಂದು ಜನ ವ್ಯವಹಾರ ಮಾಡುವವರಿಗೆ ಗೊತ್ತಿದೆ, ನಾವು ಹೊಸದಾಗಿ ನೋಡ್ಕೊಳ್ತಾ ಇದ್ದೇವೆ, ಕಲಿತಾ ಇದ್ದೇವೆ. ಆ ಟೆಂಡರ್ ಪ್ರಕ್ರಿಯೆ ಆಯ್ತು, ಪರ್ಸೆಂಟೇಜ್ ವ್ಯವಹಾರ ಮುಗೀತು, ಪಾಸ್ ಆಯ್ತು. ಮಿನಿಸ್ಟ್ರಿಗೆ 5 ಮಾರ್ಕ್ಸ್ ಇರ್ತದೆ, ಹಾಕ್ತಾರೆ ಮಿನಿಸ್ಟರ್ ಸಹ 5 ಮಾರ್ಕ್ಸನ್ನು. ಆಯ್ತು. ಆ ಟೆಂಡ್ರು ಸಿಂಧುತ್ವವನ್ನು ಪ್ರಶ್ನಿಸಿ ಒಂದು ಪಾರ್ಟಿ ಕೋರ್ಟಿಗೆ ಹೋಗ್ತಾರೆ. ಅದರಲ್ಲಿ ಕೋರ್ಟಿಗೆ ಇವರೇ ಹಾಕ್ಸೋದು, ಯಾಕಂದ್ರೆ ಇವರೇ ಡಮ್ಮಿ ಕ್ಯಾಂಡಿಡೇಟ್ ಹಾಕಿರ್ತಾರೆ ಅಲ್ಲಿ. ಒಂದು ಕೋರ್ಟಿಗೆ ಹೋಗ್ತಾನೆ, ಕೋರ್ಟಲ್ಲಿ ಅದು ಸಿಂಧುತ್ವ ಆಗ್ತದೆ. ನೀವು ಮಾಡಿದಂಥ ಟೆಂಡರ್ ಪ್ರಕ್ರಿಯೆ ಸರಿ ಉಂಟು, ಯಾವ ಟೆಂಡ್ರು ಅಂತ ಹೇಳೋದಿಲ್ಲ. ಕೋರ್ಟಿಗೆ ಏನು ಬರ್ತದೆ, ಏನು ವಿಷಯ ಬಂದಿದೆ ಅಷ್ಟನ್ನು ಮಾತ್ರ ಲಕ್ಷ್ಯ ವಹಿಸ್ತದೆ ವಿನಃ ಇದ್ರ ಹಿಂದ್ಗಡೆ ಪ್ರಶ್ನೆ ಮಾಡೋದಿಲ್ಲ. ಕೋರ್ಟಿಗೆ ಹೋದ ವಿಷಯ ಏನು? ಟೆಂಡರ್ ಸರಿ ಉಂಟೋ ಇಲ್ವೋ ಅಷ್ಟೇ, ಸರಿ ಇದೆ, ಟೆಂಡರ್ ಸರಿ ಇದೆ, ಓಟ್ ಹಾಕಿದ್ದು ಬಾಕಿ ಮಾರ್ಕ್ಸ್ ಎಲ್ಲ ಸರಿ ಇದೆ, ಮುಗೀತು. ಇದಾದ ನಂತರ L&T ಅವರು ಮುಂದೆ ಹೋಗ್ತಾರೆ ಸುಪ್ರೀಂ ಕೋರ್ಟಿಗೆ. ನೀವು ಮಾಡುವಂಥ ಪ್ರಕ್ರಿಯೆ ತಪ್ಪಿದೆ, ನಮ್ಮನ್ನು ನೀವು ಕಡೆಗಣಿಸಿದ್ದೀರಿ ಇದರಲ್ಲಿ ಅಂತ ಹೇಳಿ ಅವರು ಹೋಗ್ತಾರೆ. ಅವರಿಗೆ 200 ಕೋಟಿ ರೂಪಾಯಿ ಡೀಲಿಂಗ್ ಆಗ್ತದೆ. ಸುಪ್ರೀಂ ಕೋರ್ಟಲ್ಲಿ ಇವ್ರು ಮಾಡಿದ್ದು ಸರಿ ಉಂಟು, ಮೆಗಾ ಇಂಜಿನಿಯರಿಂಗ್ ಸರಿ ಉಂಟು ಅಂತ ಬರ್ತದೆ. ಟೆಂಡರ್ ಪ್ರಕ್ರಿಯೆ ಸರಿ ಇದೆ ಅಂತ ಬಂದ ತಕ್ಷಣ ಈ ಪ್ರಾಜೆಕ್ಟ್ ಸರಿ ಇದೆ ಅಂತ ಅರ್ಥ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ಟೆಂಡರ್ ಪ್ರಕ್ರಿಯೆ ಸರಿ ಇದೆ ಅಂದ ತಕ್ಷಣ ಪ್ರಾಜೆಕ್ಟ್ ಸಿಂಧುತ್ವ ಅಲ್ಲ. ಕೋರ್ಟನ್ನ ತಪ್ಪು ದಾರಿಗೆಳೆಯುವ, ಕೋರ್ಟನ್ನ ಕತ್ತಲೆಳೆಯುವ ಕೆಲಸವನ್ನು ಈ ವ್ಯಕ್ತಿಗಳು ಮಾಡಿದ್ದಾರೆ. ಇದೇ ಮೆಗಾ ಇಂಜಿನಿಯರಿಂಗ್ ಯಾರಿದಾರಲ್ಲ, TV9ನ ಓನರ್ PP Reddy, ಪಾಪಿ ರೆಡ್ಡಿ ಆಗ್ಬಿಟ್ಟ ಇವತ್ತು ಪರಿಸ್ಥಿತಿ. ಯಾಕೆ ಅಂತಂದ್ರೆ ಅವ್ರ ಮೇಲೆ CBI case ನಡೀತಾ ಉಂಟು. 1200 ಕೋಟಿ ಎಲೆಕ್ಟ್ರೋ ಬಾಂಡ್ ಎಲೆಕ್ಷನ್ ಸಂಬಂಧಪಟ್ಟಂಥದ್ದು, ಅದು ಸಂಬಂಧಪಟ್ಟ ಹಗರಣ ನಡೀತಾ ಇದೆ. ಒಟ್ಟು 4000 ಕೋಟಿ ಚಿಲ್ಲರೆ ಹಗರಣದಲ್ಲಿ 1200 ಕೋಟಿ ಇವ್ರ ಹಗರಣ. ಜೊತೆಗೆ ಈ ಕಂಪನಿ ಒಂದು ಕಡೆಗೆ ಆಂಧ್ರ ತೆಲಂಗಾಣ ಅಲ್ಲಿ ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸಿದಂಥ ಕಂಪನಿ. ಒಂದು ಕಡೆ CBI enquiry ಇದೆ. ಇಷ್ಟೆಲ್ಲ ಇದ್ದೂ ಸಹ ಎಷ್ಟು ಉದ್ದಟತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂದರೆ, ಯಾವ ಮಾಧ್ಯಮದಲ್ಲೂ ಸಹ ಸತ್ಯವನ್ನು ಹೊರಬರಲಿಕ್ಕೆ ಕೊಡದೆ ತಮಗೆ ಬೇಕಾಗಿರುವಂಥದ್ದನ್ನು ವರದಿ ಮಾತ್ರ KPC ಅವರು ಇಟ್ಕೊಂಡು ಅದನ್ನು ಮಾತ್ರ ನ್ಯೂಸ್ ಮಾಡಿಸ್ತಾ ಇದ್ದಾರೆ. ನೀವು ಗ್ರಹಿಸಿದ್ದೀರಾ? ಅದನ್ನ ಗ್ರಹಿಸಿದ್ದೀರಾ? ಟಿವಿಲಿ ಬರ್ತಾ ಇರ್ತದಲ್ಲ, ಅವ್ರಿಗೆ ಬೇಕಾದಂಥ ವ್ಯಕ್ತಿಗಳನ್ನ ಇಟ್ಕೊಂಡು ಅವ್ರು ಬೇಕಾದನ್ನು ಮಾತ್ರ ಇದು ಹಾಕ್ತಾರೆ ವಿನಃ ಇನ್ನುಳಿದ ಯಾವುದನ್ನು ಹಾಕ್ತಾ ಇಲ್ಲ. ನಾವು ಸಮಾಜ ಅಂದ್ಕೊಳ್ತೇವೆ, ಮೂರು ಅಂಗ ಬಿಟ್ಟು ನಾಲ್ಕನೇ ಅಂಗ ಯಾವುದು ಕೇಳಿದ್ರೆ ಪತ್ರಿಕಾಂಗ ಅಂತ ಹೇಳ್ತೇವೆ. ಮಾಧ್ಯಮ ಒಂದು ರಾಜ್ಯಾಂಗ, ಶಾಸಕಾಂಗ ಇದ್ದ ಹಾಗೆ ಇದೊಂದು ಅಂಗ, ನಾಲ್ಕನೇ ಇದು ಅಂತ ನಾವು ಭಾವಿಸ್ತೇವೆ ಅಲ್ವಾ? ಆದರೆ ಒಂದು ಅಂಗವೇ ತಪ್ಪು ಮಾಡಿದ್ರೆ ಏನಾಗ್ತದೆ ಹೇಳೋದು ಇದೊಂದು ದುರಂತ ಜ್ವಲಂತ ಸಾಕ್ಷಿ. ಇದು ಇದೊಂದು ದುರಂತ ಹೌದು, ಜ್ವಲಂತ ಸಾಕ್ಷಿ ಇದು. ಅರ್ಥ ಮಾಡ್ಕೊಳ್ಳಿ. ನಿಜವಾಗಿ ಸಾಮಾಜಿಕ ನ್ಯಾಯವನ್ನ ಕಾಯ್ತಕ್ಕಂಥ ವ್ಯಕ್ತಿಗಳು, ಸಮಾಜದ ಜನರ ಪ್ರತಿಯೊಬ್ಬರ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥವ್ರು, ಸರ್ಕಾರದ ಧ್ವನಿಯನ್ನು ಜನಸಾಮಾನ್ಯರವರೆಗೂ ಸಹ ಮುಟ್ಟಿಸ್ತಕ್ಕಂಥ ವ್ಯಕ್ತಿಗಳೇ ಈ ರೀತಿಯ ಕೆಲಸಕ್ಕೆ ಇಳಿದ್ರೆ ಏನಾಗ್ತದೆ? ದೊಡ್ಡ ದುರಂತ ಆಗ್ತದೆ. ಅವ್ರು ಮಾಡುವಂಥ ತಪ್ಪಿದೆ ಇದರಲ್ಲಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಸಮಾಜಕ್ಕೆ ಒಂದ್ಸಲ ಕಣ್ ಕಟ್ಟಬಹುದು, ಆದರೆ ನಿಮ್ಗೆ ಯಾವತ್ತೊಂದು ಸತ್ಯ ಅರಿವಾದರೆ ಆವತ್ತು ನೀವು ಪಶ್ಚಾತ್ತಾಪ ಪಡ್ತೀರಿ. ಅಂದ್ರೆ ಕಾಲ ಮಿಂಚೋಗಿರ್ತದೆ. ಆ ಕಾಲ ಮಿಂಚಬಾರದು ಅನ್ನೋ ದೃಷ್ಟಿಯಿಂದ ನಾವೇ ಸ್ವತಃ Sharavati ನದಿಯ ಎಡದಂಡೆ ಬಲದಂಡೆ ನಾವೇ ಸಂಚಾರ ಮಾಡಿ ಎಲ್ಲ ಜನರನ್ನು ಸೇರಿಸಿ ಸತ್ಯದ ಅರಿವನ್ನು ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಈಗ ಈ ಕೆಲಸ ನಾವೇ ಹೊರಟಿದ್ದೇವೆ. ಯಾಕಂದ್ರೆ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇಲ್ಲ ವಿಚಾರ, ಏನೋ ಒಂದು ರೀತಿಯಲ್ಲಿ ಭಾವನೆಗಳು ಬಂದುಬಿಡ್ತವೆ, ಅಥವಾ ಅದು ಅಲ್ಲಾಗ್ತಾ ಉಂಟು, ನಮಗೇನು ಹೇಳುವ ಭಾವನೆಯೂ ಬರ್ತದೆ ನಮಗೆ. ನಮ್ಮ ಕೆಳಗಡೆ ಇದ್ದವ್ರಿಗೆ ಸಂಬಂಧ ಇಲ್ಲ, ಅಲ್ಲಿ ಮೇಲ್ಗಡೆ ಇದ್ದವ್ರಿಗೆ ಮಾತ್ರ ಸಂಬಂಧ ಅಂತ ಹೇಳಿ. ಖಂಡಿತ ಇಲ್ಲ. ಇದು ಯೋಜನೆ ಜಾರಿ ಆದರೆ ಲಕ್ಷಾಂತರ ಮರಗಿಡಗಳು ಹೋಗುವುದಲ್ಲದೆ ಇವತ್ತಿಗೂ ಸಹ ಸಂಶೋಧನೆಗೆ ಒಳಪಡದೇ ಇರತಕ್ಕಂಥ ಅನೇಕ ರೀತಿಯ ಜೀವಜಂತುಗಳು ಸಹ ಇನ್ನೂ ಸಂಶೋಧನೆ ಆಗ್ತಾ ಇದ್ದಾವೆ. ಆ ಸಂಶೋಧನೆಗೆ ಒಳಪಟ್ಟು ಜಗತ್ತಿಗೆ ಕಣ್ಣು ತೋರಿಸುವ ಮುಂಚಿತವಾಗಿ ಸತ್ತೋಗ್ತವೆ. ಸಸ್ಯ ಸಂಕುಲಗಳು ನಮ್ಮಲ್ಲಿರ್ತಕ್ಕಂಥದ್ದು ಎಲ್ಲೂ ಇಲ್ಲದೇ ಇರತಕ್ಕಂಥ ಅಪರೂಪದ ಸಸ್ಯ ಸಂಕುಲಗಳು ನಮ್ಮಲ್ಲಿದ್ದಾವೆ. ಅದು ಒಂದು ಕಡೆ ಸಾಯ್ತವೆ. ಯೋಚನೆ ಮಾಡಿ.